ಗುರುಜಿಯ ಶಿಷ್ಯ ಕೇಳ್ತಾಳೆ, ಡಾಕ್ಟರ್ ಹೇಳಾಗಿದೆ Ramachari ಉಳಿಯೋದಿಲ್ಲ, ಬದುಕೋದಿಲ್ಲ ಅಂತ. ಆದ್ರೆ ಗುರುಜಿ ನೀವು ಈ ರೀತಿಯ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಿದ್ದೀರಲ್ಲ, ಅದು ನಿಜಕ್ಕೂ ಕೂಡ ಸಾಧ್ಯವಾಗುತ್ತೆ, ನಿಜಕ್ಕೂ ಪವಾಡ ನಡೆಯುತ್ತಾ ಅಂತ. ಆಗ ಆ, ಗುರುಗಳು ಹೇಳ್ತಾರೆ, ಇದು ವಿಶೇಷವಾದಂತಹ ಚಿಕಿತ್ಸಾ ಪದ್ಧತಿ, ನೋಡ್ತಾ ಇರು, ಆದಷ್ಟು ಬೇಗ ಒಂದು ಮೆದುಳು ನಿಷ್ಕ್ರಿಯ ನಿಲ್ಲಿಸಿರೋದೆಲ್ಲವೂ ಕೂಡ ಚಲನವಲನ ಕೂಡ ಆಗುತ್ತೆ, ಪ್ರಜ್ಞೆ ಬರುತ್ತೆ, ಪವಾಡ ನಡೆಯುತ್ತೆ, Ramachari ಮತ್ತೊಮ್ಮೆ ಎಚ್ಚಳ್ತಾನೆ, ಪವಾಡ ನಡೆದೇ ನಡೆಯುತ್ತೆ. ಇದು ವಿಶೇಷವಾದಂತಹ ಗಿಡಮೂಲಿಕೆಯನ್ನ ಮಾಡ್ತಿರುವಂತಹ ಪದ್ಧತಿ. ಸೊ ಹೀಗಾಗಿ ಆದಷ್ಟು ಬೇಗ ರಾಮಾಚಾರಿಗೆ ಪ್ರಜ್ಞೆ ಬಂದೇ ಬರುತ್ತೆ ಅಂತ ಗುರುಜಿ ಹೇಳ್ತಾರೆ. ಈ ಒಂದು ಕೇಸನ್ನ ನಾನು ಎಲ್ಲೂ ಕೂಡ ನೋಡಿರ್ಲಿಲ್ಲ, ಜೊತೆಗೆ ನಮ್ಮ ಆಶ್ರಮಕ್ಕೆ ಈ ರೀತಿಯ ಒಂದು ಕೇಸ್ ಎಂದಿಗೂ ಕೂಡ ಬಂದಿರಲಿಲ್ಲ, ಇದೇ ಮೊದಲು ರಾಮಾಚಾರಿಯ ಮೊದಲು ಬಂದಿರೋದು. ಹೀಗಾಗಿ ನನ್ಗೆ ಯಾಕೋ ಡೌಟ್ ಇದೆ ಗುರುಜಿ, ಇವರು ಇವ್ರಿಗೆ ಪ್ರಜ್ಞೆ ಬರೋದಿಲ್ಲ, ಇವರು ಹೋಗ್ಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ಆಗ ಆ ಗುರುಗಳು ಕೂಡ ಧೈರ್ಯ ಭರವಸೆಯನ್ನು ಕೂಡ ತುಂಬ್ತಾರೆ. ಆ ಇದೇ ರೀತಿ ಎಲ್ಲ ಮಾತನಾಡ್ಬೇಡ, ಪಾಸಿಟಿವ್ ಆಗಿ ಇರಮ್ಮ, ಆರಾಮಾಗಿ ಇರಮ್ಮ, ಯಾಕೆಂದ್ರೆ ಟ್ರೀಟ್ಮೆಂಟ್ ಅನ್ನ ಮುಂದುವರಿಸ್ತಾ ಇದ್ದೀವಿ, ರಾಮಾಚಾರಿಗೆ ಪ್ರಜ್ಞೆ ಬಂದೇ ಬರುತ್ತೆ, Ramachari ಉಳಿದೆ ಉಳಿತಾನೆ ಅಂತ ನೋಡೋಣ. ನಿಜಕ್ಕೂ ಕೂಡ ಗುರುಜಿಯ ಮಾತು ಸತ್ಯವಾಗುತ್ತಾ, ಪವಾಡ ನಡೆಯುತ್ತಾ, ದೊಡ್ಡ ಪವಾಡ ಯಾವ ಒಂದು ಪವಾಡ ನಡೆಯುತ್ತೆ, ಯಾವ ರೀತಿ ನಡೆಯುತ್ತೆ, ಯಾವ ರೀತಿ ರಾಮಾಚಾರಿಗೆ ಪ್ರಜ್ಞೆ ಬರುತ್ತೆ ಅಂತ. ಚಿಕಿತ್ಸೆ ಕೂಡ ಮುಂದುವರಿಯುತ್ತಿದೆ. ಸುಮಾರು ಒಂದ್ ಎರಡ್ ಮೂರು ದಿನಗಳಾಯ್ತು ಆಶ್ರಮಕ್ಕೆ ಬಂದು ಅದನ್ನೇ ತೋರಿಸ್ತಾ ಇದ್ದಾರೆ. ಯಾವಾಗ ಇದು ಬರುತ್ತೆ ಅಂತಾನೆ ಅಭಿಮಾನಿಗಳು ವೇಟ್ ಮಾಡ್ತಾರೆ. ತುಂಬಾನೇ ಇಂಟ್ರೆಸ್ಟಿಂಗ್ ಇಂದ ಕೂಡ ಬರ್ತದೆ. ಒಂಬತ್ತು ಗಂಟೆಗೆ ಅದ್ಭುತವಾದಂತಹ ಕಾರ್ಯಕ್ರಮ. ಟಿ ಆರ್ ಪಿ ಅಲ್ಲೂ ಸಹ ಮುಂಚೂಣಿಯಲ್ಲಿ ಅಭಿಮಾನಿಗಳಂತೂ ಕಂಪ್ಲೀಟ್ ಆಗಿ ನಿರತರಾಗಿದ್ದಾರೆ, ಮಿಸ್ ಮಾಡದೆ ಕೂಡ ನೋಡ್ತಿದ್ದಾರೆ. ಯಾಕಂದ್ರೆ ದಿನದಿಂದ ದಿನಕ್ಕೆ ಅಷ್ಟೊಂದು ಟ್ವಿಸ್ಟ್ಗಳು, ಅಷ್ಟೊಂದು ಬದಲಾವಣೆಗಳು ಕೂಡ ಬರ್ತಿದೆ ಅಂದ್ಮೇಲೆ ಯಾರ್ ತಾನೇ ನೋಡಕ್ಕೆ ಇಷ್ಟಪಡೋದಿಲ್ಲ ಹೇಳಿ? ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾರೆ, ಪ್ರತಿಯೊಬ್ರು ಕೂಡ ಮೆಚ್ಚಿಕೊಂಡಿದ್ದಾರೆ. ನಿಮ್ಗೂ ಕೂಡ ಇಷ್ಟವಾಗ್ತಿದೆ, ನಿಮ್ಗೂ ಕೂಡ ಒಂದು ಚಿಕಿತ್ಸೆ ಪದ್ಧತಿ ಬಗ್ಗೆ ನೀವೇನಂತೀರಾ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ Ramachari ಎದ್ದೇಳಬೇಕು, Ramachari ಕಣ್ಬಿಡ್ಬೇಕು ಎಂಬುದು ಎಲ್ಲರ ಒಂದು ಅಭಿಪ್ರಾಯ ಕೂಡ ಅದೇ, ಚಾರು ಅಭಿಪ್ರಾಯ ಕೂಡ ಅಷ್ಟೇ. ದೇವರ ಮೊರೆ ಹೋಗಿದ್ದಾಳೆ, ದೇವರ ಪ್ರಾರ್ಥನೆಯನ್ನು ಸಹ ಇದೀಗ ಮಾಡ್ತಾ ಇದ್ದಾಳೆ. ನಿಜಕ್ಕೂ ಕೂಡ ದೇವರ ಪ್ರಾರ್ಥನೆ ಎಲ್ಲವೂ ಕೂಡ ವರ್ಕೌಟ್ ಆಗುತ್ತಾ, ಚಾರುಗೆ ಖುಷಿ ಆಗುತ್ತಾ, ಏನು ಕಂಪ್ಲೀಟ್ ಆಗಿ ಪವಾಡ ಯಾವಾಗ ನಡೆಯುತ್ತೆ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಪವಾಡ ನಡೆದೇ ನಡೆಯುತ್ತೆ ಅಂತ ಗುರುಜಿ ಕೂಡ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ.